ಫ್ರೀ ಇದ್ರೆ ಓದ್ಕೊಟ್ರೆ ನೀವು ಓದ್ರಿ, ಓದ್ಬೇಕು, ನಿಮ್ಮವ್ರನ್ನು ಓದಿಸ್ಬೇಕು. ಅದಕ್ಕೆ ಮೂರು ವಾಕ್ಯ ಘೋಷಗಳ ಆಧಾರದ ಮೇಲೆ ಅವರು ವ್ಯವಸ್ಥೆಯನ್ನು ಮಾಡ್ಕೊಳ್ತಾರೆ. ಶಿಕ್ಷಣ, ಸಂಘಟನೆ, ಹೋರಾಟ ಅಂತ ಹೇಳಿ. ನೋಡ್ರಿ, ಶಿಕ್ಷಣ ಒಂದಿತ್ತು ಅಂತಂದ್ರೆ ಏನನ್ನಾದ್ರೂ ಸಾಧಿಸಬಹುದು. ಶಿಕ್ಷಣ ಒಂದಿದ್ರೆ ಎಲ್ಲ ಬೇಕಾದ್ರೂ ಹೋಗಿ ನಿಲ್ಲಿಕ್ಕೆ ಒಂದು ವ್ಯವಸ್ಥೆಯನ್ನ ಕಲ್ಪಿಸಿಕೊಡೋದು ಯಾವುದು ಅಂತಂದ್ರೆ ಶಿಕ್ಷಣ. ಅದಕ್ಕೆ ನಾವಿವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ನೆನೆಸ್ತೀವಿ. ಯಾಕಂದ್ರೆ ಅವ್ರ ಕಡೆ ಹಣವಿಲ್ಲ, ಜನಬಲವಿಲ್ಲ, ಹಣಬಲವಿಲ್ಲ, ಆರ್ಥಿಕ ಬಲವಿಲ್ಲ. ಶಿಕ್ಷಣ ಬಲದಿಂದಾಗಿ ದೇಶ ತನ್ನತ್ತ ನೋಡ್ತಕ್ಕಂಥ ಸಂಗತಿಯನ್ನ ಮಾಡ್ಕೊಂಡ್ರಲ್ಲ, ಅದು ಶಿಕ್ಷಣದಿಂದ. ಅದಕ್ಕಾಗಿ ಬಂಧುಗಳೇ, ನಾನು ನಿಮಗೆ ಹೇಳೋದಿಷ್ಟೇ, ಏನು ಅಂತಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಮಕ್ಕಳಿಗೆ ಅತ್ಯಂತ ನೀವೇನು ಮಾಡಲಿಲ್ಲ ಅಂದ್ರೆ ಅವತ್ತು ಹಿಂದಿನ ಜಮಾನದಲ್ಲಿ ಒಂದು ವ್ಯವಸ್ಥೆ ಇತ್ತು. ಆ ವ್ಯವಸ್ಥೆ ಹೇಗಿತ್ತು ಅಂತಂದ್ರೆ, ಒಂದ್ 100 ಎಕರೆ ಜಮೀನ ಇದ್ರೆ ಬಹಳ ಸಾಹುಕಾರಪ್ಪ ಅಂತಕ್ಕಂಥ ವ್ಯವಸ್ಥೆಗಳಿತ್ತು. ಕೆಲವೊಂದಿಷ್ಟು ಆಸ್ತಿ ಇತ್ತಂದ್ರೆ ಬಹಳಷ್ಟು ಸಾಹುಕಾರ ಅಂತಕ್ಕಂಥ ವ್ಯವಸ್ಥೆಗಳಿತ್ತು. ಆದ್ರೆ ಇವತ್ತಿನ ಜಮಾನದಲ್ಲಿ ಇದೆ, ಯಾವನ ಹತ್ರ ಜ್ಞಾನದ ಪವರ್ ಇದೆಯೋ ಅವನ ಇವತ್ತಿನ ಜಗತ್ತನ್ನ ಆಳ್ತಕ್ಕಂಥ ಒಂದು ವ್ಯವಸ್ಥೆನ ನಾವು ನೋಡ್ತಾ ಇದ್ವಿ. ಅದಕ್ಕೆ ಕಾರಣೀಭೂತರು ಯಾರು ಅಂತಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಹಾಗೆ ಹೋರಾಟ ಬಂದಾಗ ಜೀವನವಿಡೀ ಎಲ್ಲ ಹೋರಾಟವನ್ನು ಮಾಡಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜೀವನವನ್ನೇ ಹೋರಾಟದಲ್ಲಿ ತೊಡಗಿಸಿಕೊಂಡಿರ್ತಕ್ಕಂಥವ್ರು. ಯಾಕಂತಂದ್ರೆ ದಿನಂಪ್ರತಿ ಜಗತ್ತಿನಲ್ಲಿ ದಿನಂಪ್ರತಿ ಪ್ರತಿಯೊಬ್ಬ ವ್ಯಕ್ತಿಯು ಹೋರಾಟದಲ್ಲಿಯೇ ತಲ್ಲೀನರಾಗಿ ಆಗಿರ್ತಾನೆ. ಅದರಲ್ಲೂ ಬಹಳಷ್ಟು ನಿರಾಘಾಶವಾಗಿ ಹೋರಾಟ ಮಾಡಿರ್ತಕ್ಕಂಥ ಸಂಗತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಂತಕ್ಕಂಥದ್ದು ನಾನು ಹೇಳ್ತೀನಿ. ಯಾಕಂತಂದ್ರೆ 2 ವರ್ಷ 11 ತಿಂಗಳು 18 ದಿವಸ ಈ ಸಂವಿಧಾನವನ್ನ ಬರೀಲಿಕ್ಕೆ ಸಮಯ ತೆಗೆದುಕೊಂಡ್ರು. ನಾನು ಒಂದ್ ಎರಡು ನಿದರ್ಶನ ಹೇಳ್ತೀನಿ, ಯಾಕಂದ್ರೆ ಟೈಮ್ ನನಗೆ ಬಹಳ ಕಡಿಮೆ ಕೊಟ್ಟಿದ್ದಾರೆ. ಎರಡು ನಿದರ್ಶನವನ್ನು ಹೇಳ್ತೀನಿ. ಬಾಬಾ ಸಾಹೇಬರು ಸಂಪೂರ್ಣವಾಗಿ ತಮ್ಮ ಜೀವನವನ್ನ ಕಷ್ಟದಾಯಕವಾಗಿ ಶ್ರಮಿಸಿ, ನೋಡ್ರಿ ಎಂತ ಮನೋಭಾವನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಇತ್ತು ಅಂತಂದ್ರೆ, ಅವರು ಲಂಡನ್ನಲ್ಲಿ ಓದುವಾಗ ಓದ್ತಿರ್ಬೇಕಾದ್ರೆ ಒಂದು ಪತ್ರ ಬರ್ತದೆ ಅವರಿಗೆ. ಅವರ ಸ್ನೇಹಿತ ಹೇಳ್ತಾನೆ, ಬಾಬಾ ಸಾಹೇಬ್ರೆ ಒಂದು ಟೆಲಿಗ್ರಾಮ್ ಬಂದಿದೆ ನಿಮಗೆ, ತೋರಿಸ್ತಾರೆ, ಓದ್ತಾರೆ, ಓದ್ತಾ ಓದ್ತಾ ಕಣ್ಣೀರಾಗ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವ್ರ ಸ್ನೇಹಿತ ಕೇಳ್ತಾನೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾಕೆ ಕಣ್ಣೀರಾಗ್ತಾ ಇದ್ದೀರಾ? ಇಲ್ಲ ಸ್ನೇಹಿತರೆ, ನನ್ನ ಮಗ ತೀರಿ ಹೋಗಿದ್ದಾನೆ ಭಾರತದಲ್ಲಿ. ಹಾಗಾದ್ರೆ ನೀವು ಎಮರ್ಜೆನ್ಸಿ ಎಲ್ಲ ಹೋಗ್ಬೇಕಲ್ಲ ಭಾರತ ದೇಶಕ್ಕೆ ಅಂತಂದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದೇ ಮಾತು ಹೇಳ್ತಾರೆ, ನಾನು ಈಗ ಒಬ್ಬ ನನ್ನ ಮಗನಿಗೋಸ್ಕರ ಹೋದ್ರೆ ನನ್ನ 100 ಕೋಟಿ ಜನಸಂಖ್ಯೆ ಮಕ್ಕಳು ಅನಾಥರಾಗ್ತಾರೆ, ಅದಕ್ಕಾಗಿ ನಾನು ಹೋಗೋದಿಲ್ಲ, ಭಾರತ ದೇಶಕ್ಕಾಗಿ ಏನಾದ್ರೂ ಮಾಡೇ ಹೋಗ್ತೀನಿ ಅಂತಕ್ಕಂಥ ಮಾತನ್ನ.